ಹೆಣ್ಣೆಂದರಾಕೆ ತುಂಬಿರುವ ತುಪ್ಪದ ಗಡಿಗೆ, ಹೆಣ್ಣೆಂದರಾಕೆ ತುಂಬಿರುವ ತುಪ್ಪದ ಗಡಿಗೆ, ಬಣ್ಣಿಸುವ ಗಂಡುಗಳು ಸುಡುವಗ್ನಿಯಂತೆ ತಿಣ್ಣಮತಿಯುಳ್ಳವನು ಈ ಎರಡ ಜೊತೆಗಿರಿಸೆ ಕಣ್ಣಿನಲ್ಲೇ ನೆಡುವ ಪುಟ್ಟ ಕಂದ. ರವಿಯುದಿಸಿ ಬರುವಾಗ ಹಕ್ಕಿಗಳ ಕಲರವ ಸವಿದನಿಯು ಹೃದಯವನು ತಬ್ಬುತ್ತಿದೆ ಸುಖದಿ. ಭವಿಗಳಿಗೆ ಆನಂದ ಕವಿಗಳಿಗೆ ಉನ್ಮಾದ ಸಮಭಾವ ಸಮತೆಯಲಿ ಪುಟ್ಟ ಕಂದ. ಗೆಜ್ಜೆಯನ್ನು ಕಟ್ಟಿರುವ ಕಾಲುಗಳ ಕುಣಿಸುತ್ತ ಗೆಜ್ಜೆಯನ್ನು ತೋರುವೆಯೋ ಕಮಲಾಕ್ಷಿ ನೀನು. ಉಜ್ಜುಗವನೆನಪಿಸಿಕೋ ಮುಂದೇನು ಮಾಡುವೆಯೋ ಹೆಜ್ಜೆಯನ್ನು ನೋಡಿ ನಡೆ ಪುಟ್ಟ ಕಂದ. ಹಸೆಮಣೆಯ ನೇರಿರುವ ಬಿಸಜಾಕ್ಷಿ ನೀನಿಂದು ಒಸೆದು ನೀಡುವೆ ಹೊಸತು ಬಳುವಳಿಯ ನಿನಗೆ. ಜಸವೆಸೆವ ಸಂಭ್ರಮದ ಆಮೋದ ನಿನಗಿಹುದು ಬಿಸಜನಾಭನ ದಯದಿ ಪುಟ್ಟ ಕಂದ. ಪಶುಪತಿಯು ಹಿತ ಬಯಸಿ ಪಶುಪತಿಯು ಹಿತ ಬಯಸಿ ಬೆಸೆಯುವನು ಜನರನ್ನು ದಶದೆಸೆಯ ಪಸರಿಸಿದ ಕೀರ್ತಿ ವೈಭವದಿ ವಶಗೊಳಿಸಬೇಕವನ ಹರಕೆಯನು ಅನುದಿನವು ವಿಷಕಂಠ ಪರಶಿವನ ಪುಟ್ಟ ಕಂದ.